ಸಮಾಜದ ಸ್ವಾಸ್ಥ್ಯ ಕಾಪಾಡುವಲ್ಲಿ ಪೊಲೀಸರ ಪಾತ್ರ ಬಹಳ ಮಹತ್ವವಾಗಿದೆ ಅಂತ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಮತ್ತು ಸತ್ರ ಹಿರಿಯ ನ್ಯಾಯಾಧೀಶರಾದಂಥ ಬಿ ವಿ ರೇಣುಕಾರವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಅವರು ನಗರದ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ಮೈದಾನದಲ್ಲಿ ಆಯೋಜನೆ ಮಾಡಲಾಗಿದ್ದ ಬೆಂಗಳೂರು ದಕ್ಷಿಣ ಜಿಲ್ಲಾ ಪೊಲೀಸ್ ಇವರ ಆಶ್ರಯದ ಪೊಲೀಸ್ ಒಂದು ಹುತಾತ್ಮ ದಿನಾಚರಣೆಯಲ್ಲಿ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ಮೈದಾನದಲ್ಲಿ ನೂತನವಾಗಿ ನಿರ್ಮಾಣವಾದಂಥ ಪೊಲೀಸ್ ಹುತಾತ್ಮರ ಸ್ಮಾರಕಕ್ಕೆ ಪೊಲೀಸ್ ಹುತಾತ್ಮರ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ತೈದು ಸಮಾರಂಭದಲ್ಲಿ ಪುಷ್ಪಗುಚ್ಛಗಳ ಅರ್ಪಣೆ ಮಾಡಿ ಮಾತನಾಡಿದರು. ಪೊಲೀಸರ ತ್ಯಾಗ ಬಲಿದಾನ ಸ್ಮರಣೀಯವಾದಂಥ ಅಕ್ಟೋಬರ್ ಇಪ್ಪತ್ತೊಂದರ ದಿನವಂದು ಇತಿಹಾಸದಲ್ಲಿ ನೆನಪಿಟ್ಟುಕೊಳ್ಳಬೇಕಾದಂಥ ದಿನವಾಗಿದೆ. ಸಾರ್ವಜನಿಕರ ಆಸ್ತಿ ಪಾಸ್ತಿ ಪ್ರಾಣ ರಕ್ಷಣೆಗೆ ತನ್ನದೇ ಆದ ಕುಟುಂಬವನ್ನು ಬಿಟ್ಟು ಒಂದು ಪ್ರಾಣವನ್ನು ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ಸೇವೆ ಮಾಡುವ ವೃತ್ತಿ ಇದ್ದರೆ ಅದು ಪೊಲೀಸ್ ವೃತ್ತಿ ಎಂಬುದರಲ್ಲಿ ಎರಡು ಮಾತಿಲ್ಲ ಅಂತ ಹೇಳಿದರು. ಬೆಂಗಳೂರು ದಕ್ಷಿಣ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶ್ರೀನಿವಾಸ ಗೌಡ ದೇಶದಲ್ಲಿ ವೀರಮರಣ ಹೊಂದಿದ ಪೊಲೀಸರ ಹೆಸರನ್ನ ವಾಚಿಸುತ್ತಾ ಸ್ಮರಿಸಿದರು. ಈ ಸಂದರ್ಭದಲ್ಲಿ ಸಹಾಯಕ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಾಮಚಂದ್ರಯ್ಯ, ರಾಜೇಶ್, ಡಿವೈಎಸ್ಪಿಗಳಾದಂಥ ಗಿರಿ, ಶ್ರೀನಿವಾಸ್, ಪ್ರವೀಣ್, ಕೆಂಚೇಗೌಡ ಹಾಗೂ ಸಿಪಿಐಗಳು ಮತ್ತು ಪಿಎಸ್ಐಗಳು, ಎಎಸ್ಐಗಳು ಹಾಜರಿದ್ದರು.